ತೆಂಗಿನಕಾಯಿ ಬರ್ಫಿ ಎಂಥ ಫೇವ್ರೆಟ್ ಸ್ವೀಟ್ ಅಲ್ವಾ? ಇವತ್ತು ಸಕ್ಕರೆಗೆ ಬದಲಾಗಿ ನಾನು ಬೆಲ್ಲನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಒಂದು ಪ್ಯಾನಿಗೆ ಒಂದು ಟೀ ಸ್ಪೂನ್ ತುಪ್ಪ, ಬಾದಾಮ್ ಮತ್ತು ಗೋಡಂಬಿ ಪೀಸಸ್ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕಿ ಲೋ ಫ್ಲೇಮಲ್ಲಿ ಮೂರಿಂದ ನಾಲ್ಕು ನಿಮಿಷ ಡ್ರೈ ರೋಸ್ಟ್ ಮಾಡಿ ಪಕ್ಕಕ್ಕಿಟ್ಟು, ಅದೇ ಪ್ಯಾನಿಗೆ ಅರ್ಧ ಕಪ್ ಬೆಲ್ಲ, ಕಾಲು ಕಪ್ ನೀರು ಹಾಕಿ ಬೆಲ್ಲದ ಪಾಕ ರೆಡಿ ಮಾಡ್ಕೋಬೇಕು. ಇದಕ್ಕೆ ನಾವು ಎತ್ತಿಟ್ಟಿರೋ ಆ ತೆಂಗಿನ ತುರಿನ ಹಾಕಿ ಮಿಕ್ಸ್ ಮಾಡಿದಾಗ ನಮ್ಮ ಬೆಲ್ಲದ ತೆಂಗಿನಕಾಯಿ ಬರ್ಫಿದು ಮಿಶ್ರಣ ರೆಡಿ. ಅರ್ಧ ಟೀ ಸ್ಪೂನ್ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡಿದೆ ಮತ್ತು ಸ್ಟವ್ನ ಸ್ವಿಚ್ ಆಫ್ ಮಾಡಿದೆ. ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಸವರಿ ಅದಕ್ಕೆ ಈ ಮಿಶ್ರಣನ ಚೆನ್ನಾಗಿ ಪ್ಯಾಟ್ ಮಾಡಿ ಸ್ವಲ್ಪ ಕೂಲ್ ಆದ ಮೇಲೆ ನಿಮಗೆ ಬೇಕಾಗಿರೋ ಶೇಪಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳಿ. ನಿಮ್ಮ ಹೆಲ್ತಿ ವರ್ಷನ್ ತೆಂಗಿನಕಾಯಿ ಬರ್ಫಿ ವಿತ್ ಬೆಲ್ಲದ ಪೌಡರ್ ರೆಡಿ. ಇನ್ನಷ್ಟು ಸಿಂಪಲ್ ಹೆಲ್ತಿ ರೆಸಿಪೀಸ್ಗೆ ಫಾಲೋ ಮಾಡಿ. Thank you.